ಓಂ ಮಹಾಫಲಾಯ ನಮಃ.
ಮಹಾರಾಣಿ, ತಮ್ಮ ಪುತ್ರ ರಾಮಚಂದ್ರರು ಸತಿಯನ್ನು ಕಾಣಬಯಸಿದ್ದಾರೆ.
ಓಂ ರವ್ಯೇ ನಮಃ.
ಅರ್ಚಕರೇ, ಅಷ್ಟೋತ್ತರ ಮುಗಿಯಿತೆ?
ಮುಗಿಯಿತು ತಾಯಿ. ನೈವೇದ್ಯ ಮಂಗಳಾರತಿಗಳು ಮುಗಿದರೆ ಪೂಜೆ ಸಾಂಗೋಪಾಂಗವಾಗಿ ನೆರವೇರಿದಂತೆಯೇ.
ದಯಮಾಡಿ ನನ್ನನ್ನು ಕ್ಷಮಿಸಿ. ತಾವು ಮುಂದಿನ ಪೂಜೆಯನ್ನು ಮುಂದುವರಿಸಿ. ನನ್ನ ಪತಿ ನನಗಾಗಿ ಕಾಯುತ್ತಿದ್ದಾರೆ. ನಾನು ಹೋಗಿ ಬರುತ್ತೇನೆ. ಅತ್ತೆಯವರೇ, ಇನ್ನು ನನ್ನ ಪೂಜೆಯನ್ನು ಮಾನಸ ಪೂಜೆಯೊಂದಿಗೆ ಮುಗಿಸಿಕೊಳ್ಳುತ್ತೇನೆ. ಈಗ ನಾನು ಅವರ ಬಳಿ ಹೋಗಿ ಬರುತ್ತೇನೆ.
ನಿನ್ನ ಅನಿಸಿಕೆಯಂತೆಯೇ ಮಾಡು. ಪುರೋಹಿತರೇ, ನೀವು ಪೂಜೆಯನ್ನು ಮುಂದುವರಿಸಿ. ಊರ್ಮಿಳೆ ಇಲ್ಲಿಯೇ ಇರುತ್ತಾಳೆ.
ಹೌದು ಪೂಜ್ಯರೇ, ನೀವು ಪೂಜೆ ಮುಂದುವರಿಸಿ.
ಓಂ ಹಿರಣ್ಯಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಆದಿತ್ಯಾಯ ನಮಃ.